ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರಗಳು. Fortune Cotton and Agro Industry, Gowrapura, Haveri ಇವರ ವತಿಯಿಂದ CBM ಕ್ಷೀರಾಮೃತ ಸೂರ್ಯ ಅನ್ನೋ ಪ್ರಾಡಕ್ಟ್ ಲಾಂಚ್ ಮಾಡಿದ್ದೀವಿ. ಇದರ ಮೂಲ ಉದ್ದೇಶ ಹಸುವಿನ ಆರೋಗ್ಯ, ನಿಮ್ಮ ಆದಾಯ ಅನ್ನೋ ಕಾನ್ಸೆಪ್ಟ್ ಮೇಲೆ ಯಾವುದೇ ರೀತಿಯ ರಾಸಾಯನಿಕಗಳನ್ನು ಬಳಸದೆ ಯೂರಿಯಾ ಮುಕ್ತ ಆಹಾರವನ್ನಾಗಿ ತಯಾರಿ ಮಾಡಿರ್ತೀವಿ. ಈ ಪ್ರಾಡಕ್ಟ್ ಬಳಸೋದ್ರಿಂದ ರೈತರಿಗೆ ಯಾವೆಲ್ಲ ಉಪಯೋಗ ಇದೆ ಅಂತ ರೈತರನ್ನ ಕೇಳೋಣ. ಸರ್, ನಿಮ್ಮ ಊರು ಸರ್?
ನಮ್ಮೂರು ಮಾಯತಮ್ಮನ ಮುಚೂಡಿ ಅಂತಂತೇಳಿ, ಶಿಕಾರಿಪುರ ತಾಲೂಕು, ಶಿವಮೊಗ್ಗ ಡಿಸ್ಟಿಕ್ಕು.
ಹಾಂ ಸರ್. ಹಾಂ ಸರ್.
ಈಗ ನಾನು 4 ಹಸುಗಳಿದ್ದಾವೆ.
ಹಾಂ ಸರ್.
4 ಹಸುಗಳಲ್ಲಿ ಮೊದಲು 18 ಲೀಟ್ರಿಂದ ಹಿಡಿದು ಇದನ್ನು ಆಗಾಗತ್ತಿ ಉಪಯೋಗಿಸಾಕತ್ತಿ 25 ದಿವಸ ಆಯ್ತು. ಈಗ 24ರಿಂದ 25 ಲೀಟ್ರ್ ಹಾಲು ಜಾಸ್ತಿ ಆಗಿದೆ.
ಹಾಂ ಸರ್. ಹಾಂ
18ರಿಂದ 18 ಇತ್ತಿತ್ತು ಮೊದಲು, 24ರಿಂದ 25 ಲೀಟ್ರ್ ಹಾಲು ಜಾಸ್ತಿ ಆಗಿದೆ.
ಹಾಂ ಸರ್. ಹಾಂ, ಹೌದು ಸರ್. ಹಂಗಾರೆ 6ರಿಂದ 7 ಲೀಟ್ರ್ ಹಾಲು ಜಾಸ್ತಿ ಆಗಿದೆ. ತುಂಬ ಖುಷಿ ಆಗ್ತಾ ಇದೆ ಸರ್.
ಜಾಸ್ತಿ ಖುಷಿ ಆಗ್ತಾಯಿದೆ.
ಹಾಂ ಸರ್.
ಆಮೇಲೆ ಈಗ ಕೆಚ್ಚಲು ಬಾವು, ಆಮೇಲೆ ಗರ್ಭಧಾರಣೆ ಇವು ಎಲ್ಲವೂ ರಿಕವರಿ ಆಗಿವೆ.
ಹಾಂ ಸರ್.
ಅಲ್ಲೇ 4 ಆಕಳುಗಳಿಗೂ ಟ್ಯೂಬ್ ಹಾಕ್ಸಿದ್ದೀನಿ.
ಹಾಂ ಸರ್.
ಕೆಲವೊಂದು 2 ಆಕಳ 2.5 ತಿಂಗಳಾಗ್ಯವು, ಕೆಲವೊಂದು ಆಕಳ ಮೊನ್ನೆ ಒಂದು 15 ದಿವಸ ಆಯಿತು.
ಹಾಂ ಸರ್. ಹಾಂ ಸರ್.
ಅವಾಗಿಂದ ಉಪಯೋಗಿಸ್ತಾ ಇದ್ದೀನಿ, ಚೆನ್ನಾಗಿ ರಿಸಲ್ಟ್ ಮಾತ್ರ ಚೆನ್ನಾಗಿದೆ.
ಹಾಂ ಸರ್. ಹಾಂ ಸರ್. ಇದು ಕೆಚ್ಚಲು ಬಾವು ಯಾವ ರೀತಿ ಕಂಟ್ರೋಲಿಗೆ ಬಂದಿದೆ ಸರ್ ಇದು ಬಳಸೋದ್ರಿಂದ?
ಕೆಚ್ಚಲು ಬಾವು ಮೊದಲೆಲ್ಲ ತುಳಿ ತುಳಿಯಾಗಿ ಬರ್ತಾಯಿತ್ತು.
ಹಾಂ ಸರ್.
ಎಲ್ಲ ಮೆಡಿಸಿನ್ ಮಾಡಲಿದಂಥ ಮೆಡಿಸಿನ್ಗಳೇ ಇಲ್ಲ ಮುಗಿದವೆಲ್ಲ.
ಹಾಂ ಸರ್. ಹಾಂ ಸರ್.
ಇದನ್ನ ಹಾಕಿದ ಮೇಲಿಂದ ತಾನೇ ತಾನೇ ಎಲ್ಲ ರಿಕವರಿ ಆಯಿತು.
ಅಂದರೆ ತುಂಬ ದಿನದಿಂದ ಕೆಚ್ಚಲು ಬಾವು ಕೂಡ ರಿಕವರಿ ಆಗದೆ ಇರೋದು ಈ ಪ್ರಾಡಕ್ಟ್ ಬಳಸಿದ ಮೇಲೆ ಕಡಿಮೆ ಆಗ್ತಾ ಬಂದಿದೆ ಸರ್.
ಈ ಪ್ರಾಡಕ್ಟ್ ಬಳಸಿದ ಮೇಲೆ ರಿಕವರಿ ಕಡಿಮೆ ಆಗ್ತಾ ಬಂದಿದೆ.
ಹಂಗಾರೆ ಮತ್ತೆ ಆಕಳು ಮೇವು ತಿನ್ನೋದು ತಯಾರಿಲ್ಲ ಸರ್?
ಮೇವೆಲ್ಲ ಚೆನ್ನಾಗಿ ತಿಂತಾ ಇವಾಗ.
ಹಾಂ ಸರ್.
ಆಮೇಲೆ ಏನು ತೊಂದರೆ ಏನಿಲ್ಲ, ಎಲ್ಲ ಚೆನ್ನಾಗೈತಿ.
ಹಾಂ ಸರ್.
ನಾವು ಸುಮ್ಮನೆ ಬೇರೆ ಈ ತೌಡು ಹಿಟ್ಟು ಅದನ್ನ ಹಾಕೋದ್ಕಿಂತನೂ ಇದನ್ನು ಬಳಸೋದೇನು ತೊಂದರೆ ಏನಿಲ್ಲ.
ಹಾಂ ಸರ್.
ಎಲ್ಲ ರೈತರಿಗೂ ಚೆನ್ನಾಗಿ ಉಪಯೋಗ ಐತಿ.
ಓಕೆ ಓಕೆ ಸರ್. ಇದರ ಸದುಪಯೋಗ ನೀವು ತಗೊಂಡು ಅದೇ ಥರ ಬೇರೆ ರೈತರಿಗೂ ಹೇಳ್ರಿ ಅಂತ ನಾನು ಕೇಳ್ಕೊತೀನಿ.
ಬೇರೆ ರೈತರಿಗೆ ಆಲ್ಮೋಸ್ಟ್ ಈಗ ನಾನು ತಗೊಂಡಾದ್ಮೇಲೆ ಭಾಳ ಜನ ಕೇಳಿದ್ದೀನಿ, ಈ ತೌಡು ಹಿಟ್ಟು ತಗೊಂಬರೋದು ಅಷ್ಟೇ ರೊಕ್ಕ ಆಕತಿ, ಇದೇ ಅದೇ ರೊಕ್ಕದೊಳಗನೆ ಇದೇ ಬರ್ತದಲ್ಲ, ಯಾಕೆ ತಗೋಬಾರ್ದು ಇದನ್ನು ಅಂತ.
ಹಾಂ ಸರ್. ಹೌದು ಸರ್.
ಹಂಗಾಗಿ ಭಾಳ ಚೆನ್ನಾಗಿತ್ತು ಪ್ರಾಡಕ್ಟ್. ಅದ್ರೊಳಗೇನು ಅಕ್ಕಿ ಹಿಟ್ಟು, ಅಕ್ಕಿ ಮಿಲ್ ಮಾಡಿದ್ದು ತೌಡು.
ಹಾಂ ಸರ್. ಹಾಂ
ಈಗ ಅದ್ರ ಬದಲಿ ಇದ್ರ ಅಷ್ಟು ಕಾಳುಗಳು 23 ವೆರೈಟಿ ಕಾಳುಗಳು ಇರ್ತವೆ ಅಂತಂದರೆ ಮತ್ತು ಯಾಕೆ ಇದನ್ನೇ ಉಪಯೋಗಿಸ್ಬಾರ್ದು?
ಹಾಂ ಸರ್. ಹೌದು ಸರ್.
ಹಂಗಾಗಿ ಇದು ಚೆನ್ನಾಗೈತಿ ಅಂತೇಳಿ ನಾನು ಭಾಳ ಚೆನ್ನಾಗಿ ಬರ್ತೈತಿ ಅಂತಂತೇಳಿ ಇದನ್ನೇ ಹಾಕ್ತೇನೆ.
ಹಾಂ ಸರ್.
ಆಮೇಲೆ ಇದೆಲ್ಲದಕ್ಕಿಂತ ಮುಂಚೆ ಮೇನ್ ಹೇಳ್ಬೇಕಂದ್ರೆ ಕೆಚ್ಚಲು ಬಾವು ರಿಕವರಿ ಆಗೈತಲ್ಲ, ನನಗೆ ಅದು ಭಾಳ ಖುಷಿ ಆಗ್ತಾಯಿತ್ತು,
ಓಕೆ ಸರ್, ಇದರಿಂದ ನಮಗೂ ಖುಷಿ ಆಗ್ತಾ ಇದೆ ಸರ್.
ಖುಷಿ ಆಗ್ತಾಯಿದೆ.
ಹಾಂ ಸರ್, ಇಷ್ಟೆಲ್ಲ ಮಾಹಿತಿ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕಾಗಿ CBM ಕ್ಷೀರಾಮೃತ ಸೂರ್ಯ ಇವರ ವತಿಯಿಂದ ತುಂಬ ಹೃದಯದ ಧನ್ಯವಾದ ಹೇಳ್ತಾ ಇದ್ದೀನಿ ಸರ್.
ನಮಸ್ಕಾರ, ನಮಸ್ಕಾರ.